Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಒಂದು ರೂಪಾಯಿ ನೋಟು ನೋಡಿಲ್ಲ ಅನ್ನೋರು ನೋಡ್ಕೊಳ್ಳಿ, ಎರಡು ರೂಪಾಯಿ ನೋಟು ಸಹ ನೋಡಿಲ್ಲ ಅಂದವರು ನೋಡ್ಕೊಳ್ಳಿ, ಐದು ರೂಪಾಯಿ ನೋಟು ಅವಾಗವಾಗ ಕಾಣಿಸ್ಕೊಳ್ತಾ ಇರುತ್ತೆ, ಹತ್ತು ರೂಪಾಯಿ ನೋಟು ಎಲ್ಲರ ಪರ್ಸ್ನಲ್ಲೂ ಇರುತ್ತೆ, ಇಪ್ಪತ್ತು ರೂಪಾಯಿ ನೋಟು ಎಲ್ಲರ ಜೇಬ್ನಲ್ಲೂ ಇರುತ್ತೆ, ಐವತ್ತು ರೂಪಾಯಿ ನೋಟು ಸಹ ಎಲ್ಲರ ಹತ್ತಿರನೂ ಇರುತ್ತೆ, ನೂರು ರೂಪಾಯಿನೂ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ, ಇನ್ನೂರು, ಐನೂರು, ಸಾವಿರ ಇದಿಲ್ವೇ ಇಲ್ಲ ಬಿಡಿ, ಎಲ್ಲ ಬಂದಾಯಿತು. ಎರಡು ಸಾವಿರ ರೂಪಾಯಿ ನೋಟು ಅಷ್ಟೇ ಈಗ ಕನಸು. ಜೀವನ ಮಾಡಬೇಕು ಅಂತಂದರೆ ದುಡ್ಡು ಬಹಳ ಮುಖ್ಯ. ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ದುಡ್ಡು ಸಂತೋಷನೂ ತರುತ್ತೆ, ದುಡ್ಡು ದುಃಖನೂ ತರುತ್ತೆ. ಅದು ನಮಗೆಲ್ಲ ಗೊತ್ತಿರೋಂಥ ವಿಚಾರನೇ, ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ಈಗ ಹೇಳೋಕೆ ಬೇಕಾದಂಥ ವಿಷಯ ಏನಪ್ಪ ಅಂತಂದರೆ, ನಮ್ಮ ಭಾರತ ದೇಶದಲ್ಲಿ ನೋಟಿನ ಮುದ್ರಣ ಎಲ್ಲೆಲ್ಲಿ ಮಾಡ್ತಾರೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ದೇಶದಲ್ಲಿ ಕರೆನ್ಸಿ ಅಂದರೆ ನೋಟ್ ಪ್ರಿಂಟ್ ಆಗುವಂಥ ನಾಲ್ಕು ಪ್ರಮುಖ ಸ್ಥಳಗಳು ಯಾವುದ್ಯಾವುದು ಅಂತಂದರೆ, ಮೈಸೂರು, ಅದು ಕರ್ನಾಟಕ ರಾಜ್ಯದಲ್ಲಿರುವಂಥದ್ದು, ನಾಸಿಕ್ ಮಹಾರಾಷ್ಟ್ರದಲ್ಲಿದೆ, ಸಾಲ್ಬೋನಿ ಇದು ಪಶ್ಚಿಮ ಬಂಗಾಳದಲ್ಲಿದೆ, ದೇವಾಸ್ ಇದು ಮಧ್ಯಪ್ರದೇಶದಲ್ಲಿದೆ. ಈ ನಾಲ್ಕು ಸ್ಥಳಗಳಲ್ಲಿ ನಮ್ಮ ಭಾರತ ದೇಶದ ಕರೆನ್ಸಿ ಅಂದರೆ ನೋಟ್ ಪ್ರಿಂಟು ಆಗುವಂಥ ನಾಲ್ಕು ಸ್ಥಳಗಳು. ಇವು ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೆಲವರಿಗೆ ಉಪಯೋಗಕ್ಕೆ ಬರ್ಬೋದು. ಈ ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.